ಪರಪ್ಪ ಅಗ್ರಹಾರದಲ್ಲಿ ಡ್ಯಾನ್ಸ್ ಆಡ್ಕೊಂಡು ಕುಣಿತಾರಂತೆ. ಎಣ್ಣೆ ಮತ್ತು ನಾನ್ ವೆಜ್ಜು ಇವೆಲ್ಲ ಸೌಲಭ್ಯ ಹೆಂಗೆ ಸರ್ ಒಳಗಡೆ ಜೈಲ್ ಒಳಗಡೆ?
ಸರ್ ಇನ್ನೊಂದು
ಆಮೇಲೆ ಉಮೇಶ್ ರೆಡ್ಡಿ ಅವರು ಫೋನು TV on ಆಗಿದ್ರು, ಆಮೇಲೆ ಫೋನೆಲ್ಲ ಮಾತಾಡ್ತಾರಂತೆ. ಆಮೇಲೆ ತುಂಬ ಜನ, ಆಮೇಲೆ ಉಗ್ರಕ್ರಮಿ ಅವನೆಲ್ಲ ಅವನು ಮೊಬೈಲಲ್ಲಿ ಚಾಟ್ ಮಾಡ್ಕೊಂಡು ಇದು ಮಾಡ್ತಾವ್ರೆ, ಮೊಬೈಲೆಲ್ಲ ಬರ್ತಾ ಇದೆ. ಇವೆಲ್ಲ ಹೆಂಗೆ ಸರ್? ಸರ್ಕಾರ ಏನು ಎಲ್ಲ ಇಷ್ಟೆಲ್ಲ ಬಿಡ್ಕೊಂಡು ಏನು ಮಾಡ್ತಾವ್ರೆ ಅವರು?
ಈಗ ಅವ್ರು ತಪ್ಪಿಟ್ಕೊಂಡು ಈಗ ನೋಡಿ ಅಲ್ಲೆಲ್ಲೋ ವಿಡಿಯೋ ವೈರಲ್ ಆಯ್ತು, ಅದ್ರ ಬಗ್ಗೆ ಆಕ್ಷನ್ ತಗೊಳ್ಬಿಟ್ಟು ದಮ್ವೀರ್ ಕಡ್ಬಿಟ್ಟು ನೀನು ವೈರಲ್ ಮಾಡಿದ್ಯಾ ಅಂತ ಇಟ್ಕೊಂಡು ಹೋಗ್ತೀರಾ, ಅದ್ರ ಬಗ್ಗೆ ಏನು?
ಅದೆಲ್ಲ ತಪ್ಪು ತಪ್ಪು ಅವೆಲ್ಲ. ಇವಾಗ ದರ್ಶನ್ ಅವರು ಸಿಗರೇಟ್ ಸೇದ್ರೆ ವೈರಲ್ ಆಯ್ತದೆ, ಕಾಫಿ ಕುಡಿದ್ರೆ ವೈರಲ್ ಆಯ್ತದೆ, ಅವರು ಬಾತ್ರೂಮ್ಗೆ ಹೋದ್ರು ವೈರಲ್ ಆಯ್ತದೆ, ಕೂತ್ಕೊಂಡ್ರೆ ವೈರಲ್ ಆಯ್ತದೆ. ಅವರು ಅಷ್ಟು ಬೇಡಿಕೆ ಆಡ್ಕೊಂಡು ಕೋರ್ಟಲ್ಲಿ ಬೆಡ್ಶೀಟ್ ಇಲ್ಲ, ನಮಗೆ ಹಾಸಿಗೆ ಇಲ್ಲ, ದಿಂಬಿಲ್ಲ ಅಂತ ಅವರು ಕೋರ್ಟ್ಗೆ ಹೋಗಿ ಕೇಳಬೇಕು ಅಂದರೆ ಕೆಲವ್ರಿಗೆಲ್ಲ ಹೆಂಗೆ ಸೌಲಭ್ಯ ಸಿಗ್ತದಾ ಹೇಳಿ, ನೀವು ಹೇಳಿ. ಕೆಲವ್ರಿಗೆಲ್ಲ ಹೆಂಗೆ ಸೌಲಭ್ಯ ಸಿಗ್ತದೆ? ಅವ್ರಷ್ಟು ಬೇಡ್ಕಂದ್ರು ಬರೀ ಕೋರ್ಟ್ಗೆ ಬರ್ತಾರೆ ಅವರು, ಕೋರ್ಟಲ್ಲೇ ಬಂದು ಕೇಳ್ಕೊಂಡು ಹೋಗ್ಬೇಕು. ಇವರೆಲ್ಲ ಏನು ಮಾಡ್ತಾರೆ ಹೇಳಿ? ಇವರೆಲ್ಲ ಆರಾಮಾಗಿ ಡ್ಯಾನ್ಸು ಎಣ್ಣೆ ಕುಡ್ಕೊಂಡು ಮಜಾ ಮಾಡ್ಕೊಂಡು ಆರಾಮಾಗಿ ಕುಡಿತಾರೆ.
ಈಗ ಸೆಂಟ್ರಲ್ ಜನ ರೆಸಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ,
ಸೆಂಟ್ರಲ್ ಜನ ರಜೆಸ್ಟ್ ಮಾಡ್ತಾರೆ. ಬೇರೆ ಬಿಟ್ರೆ ಏನೇನೋ ಮಾಡ್ಕೊತಾರೆ ಬಿಡಿ, ಹಾಸಿಗೆ ಇನ್ನೊಬ್ರು ತಲೆ ಹಿಡೋನು ಮಾಡ್ಬಿಡ್ತಾರೆ ಅಲ್ವಾ? ಕರೆಕ್ಟ್ ಅಲ್ವಾ ಸರ್?
ಈಗ ನೋಡಿ ದರ್ಶನ್ ಕೇಸಲ್ಲಿರೋ ಇಂಟ್ರೆಸ್ಟ್ ನೋಡಿ, ಈ ತರ ತಪ್ಪಾದ್ರೆ ಅದ್ರ ಬಗ್ಗೆ ಆಕ್ಷನ್ ತಗೋಬೇಕು. ಅದ್ ಬಿಟ್ಬಿಟ್ಟು ಅವ್ನು ಯಾರೋ ವಿಡಿಯೋ ವೈರಲ್ ಮಾಡ್ದ, ಇವ್ನು ಯಾರೋ ವಿಡಿಯೋ ವೈರಲ್ ಮಾಡ್ದ ಅಂತ ಆಕ್ಷನ್ ತಗೊಳ್ಳೋದು ಎಷ್ಟು ಮಟ್ಟಿಗೆ ಸರಿ?
ಹೌದೌದು, ಅವೆಲ್ಲ ತಪ್ಪು ಸಹ. ಏನು ಗೊತ್ತಾ, ಅವನೇ ಮಾಡ್ದ ಇವನೇ ಮಾಡ್ದ ಅಂತಲ್ಲ, ಟ್ಯಾಕ್ಸಿಗಳು ಕರೆಕ್ಟಾಗಿ ಹಿಡಿಬೇಕು, ಕರೆಕ್ಟಾಗಿ ಇದು ಮಾಡಬೇಕು. ಆಟೋದವ್ರಿಗೂ ಒಂಥರ ಯಾರಿಗೂ ಸೌಲಭ್ಯ ಕರೆಕ್ಟಾಗಿಲ್ಲ. ಒಂದು ಆಕ್ಸಿಡೆಂಟ್ ಆದರೂ ಅಷ್ಟೇ. ಮೊನ್ನೆ ಒಂದು ಮಗು ಸರ್, ಇವಾಗ 7 ವರ್ಷದ ಮಗು ಕನ್ನಡದಲ್ಲಿ ಟಿಪ್ಪರ್ ಗಾಡಿ ಹತ್ಕೊಂಡಾಯ್ತು, ಓದ್ತಾ ಇರೋ ಹುಡುಗ ಸೈಕಲ್, ನನ್ನ ಹತ್ರ ವಿಡಿಯೋ ಇದೆ. ಅದಕ್ಕೇನು ಪ್ರೂಫ್? ಅವ್ರಿಗೇನು ಜೀವನಕ್ಕೆ ಪಾಪ ಓದ್ತಾ ಇರೋ ಮಕ್ಳಿಗೆ ಅವ್ರಿಗೂ ಏನು ಬರಲ್ಲ ಸರ್. ಸುಮ್ಮನೆ ಎಷ್ಟೋ ಜನ ಸತ್ತೋಯ್ತಾ ಇದಾರೆ, ಏನು ಇದು ಮಾಡಿದ್ರೆ ಡೆಲ್ಲಿ ಇವಾಗ ಡೆಲ್ಲಿಲೆಲ್ಲ ಇವಾಗ ಬಾಂಬ್ ಬ್ಲಾಸ್ಟ್ ಆಯಿತು, ಅದಕ್ಕೆಲ್ಲ ಏನು ಮಾಡಿದೆ ಸರ್ ಇವಾಗ ಹೇಳಿ? ಸರ್ಕಾರ ಏನು ಮಾಡ್ತದೆ? ಸುಮ್ಮನೆ ಅವ್ರು ಇವರು ಅಂತ ಸುಮ್ಮನೆ ಆರಾಮಾಗಿ ತಲೆ ಕೆರ್ಕೊಂಡು ಅವ್ನು ಬಂದರೆ ಅವ್ನು ವೈರಲ್ ಮಾಡ್ತಾರೆ, ತಲೆ ಕೆರ್ಕೊಂಡು ಅವ್ರು ಟೆನ್ಷನ್ ಬಿಟ್ಬಿಡ್ತಾರೆ, ಆರಾಮಾಗಿರ್ತಾರೆ ಬಿಂದಾಸಾಗಿ, ನೋಡ್ಕೊಳ್ಳೋಣ ನಮ್ಮ ಸರ್ಕಾರ ಬಂದಾಗ ಅಂತ ಅಷ್ಟೇ ಸರ್.
ಈಗ ಎಡಿ ದಯಾನಂದ್ ಈ ತರ ಇನ್ಸಿಡೆಂಟ್ ಆದ್ಮೇಲೆ ಅದಕ್ಕೆ ಉತ್ತರ ಕೊಡೋದ್ಬಿಟ್ಟು ರಜೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಏನ್ ಅನ್ಸುತ್ತೆ
ಹಾಂ ಸರ್, ಅದೆಲ್ಲ ತಪ್ಪು. ಇವಾಗ ಅವರು ಡ್ಯೂಟಿ ಇದ್ದಾಗ ಅಲ್ಲೇ ಇರ್ತಾರಲ್ಲ ಪಕ್ಕದಲ್ಲಿ, ಇವಾಗ ಇದಕ್ಕೆ ಹೋಗೋರೆ ಅಂತ ದಯಾನಂದವ್ರ ಟೂರ್ ಟ್ರಿಪ್ ಹೋಗೋರೆ ಅಂತಾರೆ. ಈ ಕಟ್ಕಾಲ ಇಲ್ದ ಮೇಲೆ ಏಂತಕ್ಕೆ ಸರ್ಕಾರ ಅದು ಹೇಳಿ ಸರ್? ಕರೆಕ್ಟ್ ಅಲ್ವಾ? ಇವಾಗ ಸುಮ್ಮನೆ ಸುಳ್ಳು ಕಲ್ಪನೆ ಮಾಡೋದು ಹೆಂಗೆ? ಇವಾಗ ಅವ್ರಿದ್ದಾಗ ಜೊತೆಲೇ ಇದ್ರು ಅಂತ ಹೇಳ್ತಾರೆ, ಎಲ್ಲ ನೋಡ್ಕೊಂಡಿದ್ರು. ಫಸ್ಟೇ ಇದು 6 ತಿಂಗಳು ಮುಂಚೆ, ಒಂದು ವರ್ಷ ಮುಂಚೆಗೇನೆ ಫುಲ್ಲು ಇದೆಲ್ಲ ಕ್ಯಾಮ್ರಾ ಗಿಮ್ರಾ CC camera ಎಲ್ಲ ಫುಲ್ಲು ಒಂದೊಂದು ಸೆಂಟ್ರ್ ಜಲ್ಲಿ ಸ್ಟ್ರಿಕ್ಟಾಗಿ ಇಟ್ಟಿದ್ದಾರೆ, ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ ಅಂತ ಕರೆಕ್ಟಾಗಿ ಹೇಳಿದ್ರು. ಇವಾಗ ಅದಿನ್ನೂ ಪ್ರೂಫ್ ಬಂದಿಲ್ವಲ್ಲ, ಹೇಳಿ ಸರ್. ಆದರೆ ನಾವು ಮಾತಾಡಿದವ್ರಿಗೆ ತುಂಬ ಜನ ಕಮಿಟ್ ಆಗ್ತಾರೆ, ಕೆಟ್ಟ ಕೆಟ್ಟದಾಗಿ ಅದು ಇದು ಆಗ್ತಾರೆ. ಅವರೆಲ್ಲ ಕರೆಕ್ಟಾಗಿದ್ದು ಆಮೇಲೆ ನಮ್ಗೆ ಹಾಕ್ಬೇಕು. ಕರೆಕ್ಟಾ ಸರ್?
Correct sir.
Sir ಇವಾಗ ನಮಗೆ ಬೈಕ್ ಟ್ಯಾಕ್ಸಿ ಬಿಡ್ತಾರೆ, ಸ್ವಲ್ಪ ದಿವಸ ಕ್ಲೋಸ್ ಮಾಡ್ತಾರೆ, ತಿರ್ಗಿ ಆಟೋದವ್ರಿಗೆ ತೊಂದರೆ. ಇವಾಗ ಆಟೋದವ್ರು ಲೋನ್ ಮೇಲೆ ತೊಗೋತಾರೆ ಸರ್, ತಿಂಗ್ಳಿಗೆ 10,000 ಕಟ್ಟಬೇಕು, ಅವ್ರು ಎಲ್ಲೇ ಇದ್ದಾರೆ ಸರ್. ಬೈಕು ಬಿಡ್ತಾರೆ, ಆಮೇಲೆ ಟ್ಯಾಕ್ಸಿನೂ ಬಿಡ್ತಾರೆ, ತಿರ್ಗಾ ಕೆಲವು ಓನ್ is ಗಾಡಿನೂ ಅತ್ತಲ್ಲೂ ಇದು ಮಾಡ್ತಾರೆ. ಇವಾಗ ಆಟೋದವ್ರು ಏನು ಮಾಡ್ತಾರೆ ಸರ್? ಇವಾಗ ಒಂದು ಆಕ್ಸಿಡೆಂಟ್ ಆದರೆ ಅವ್ರಿಗೆ ಕರೆಕ್ಟಾಗಿ ಸುಮ್ಮನಹಳ್ಳಿ ಹತ್ರ ಒಂದು ಆಕ್ಸಿಡೆಂಟ್ ಆಯಿತು, ಡ್ರೈವರ್ ಸಿಕ್ಕಿಲ್ಲ ಅಂದರು ಪೊಲೀಸರೆಲ್ಲ ಏನು ಮಾಡ್ತೀರ ಸರ್ ಹೇಳಿ? ಇವಾಗ ಅಪ್ಪನೂ ಮಗಳು ತೀರ್ಕೊಬಿಟ್ರು, ಹುಡುಗಿಗೆ ಇನ್ನೊಂದು 15 ದಿವಸ ಇತ್ತಂತೆ ಮದುವೆ ಆಯಿತಾ. ಅದು ನಾವು ನೋಡ್ಕೊಂಡು ಓಡೋದು ಸರ್, ಹೋಗಿ ನೋಡ್ಕೊಂಬಂದು ಒಂದು ಕಾರ್ಗೆ ಒಂದು ಆಟೋಗೆ ಫುಲ್ ಅವ್ರು ಇಬ್ಬರು ಸತ್ತೋಗಿದ್ದಾರೆ ಬಿಡಿ. ಇನ್ನೊಂದು ಪ್ರೆಗ್ನೆಂಟು ಅವರೆಲ್ಲ ಇದ್ರಂತೆ ಕಾರಲ್ಲಿ ಒಂದು ಸ್ವಲ್ಪ ಅವ್ರು ಸೇಫ್ ಆಗಿದ್ದಾರೆ ಹೇಳಿದ್ದು. ಇವೆಲ್ಲ ಏನು ಮಾಡ್ತಾರೆ ಸರ್ ಆಟೋದವ್ರಿಗೆ? ಏನು ಮಾಡ್ತಾರೆ ಸರ್ ಅವರು? ಸರ್ಕಾರ ಅಂತ ಏನು ಪರಿಹಾರ ಕೊಡ್ತಾರೆ ಸರ್? ಹಾಂ, ಇವಾಗ RCB match ನೋಡೋಕೆ ಹೋಗಿ ಸುಮಾರು ಜನ 20-30 ಜನ ಸತ್ತೋರು. ಸರ್ಕಾರ ಏನು ಸೇಫ್ಟಿ ಕೊಡ್ತೋ, ಏನು ಸೇಫ್ಟಿ ಕೊಡ್ತು ಹೇಳಿ ಸರ್? ಹಾಂ, ಸುಮಾರು ಕಡೆ ಆಮೇಲೆ ಡೆಲ್ಲಿಲೆಲ್ಲ ಬಾಂಬ್ ಬ್ಲಾಸ್ಟು, ಉಗ್ರಗಾಮಿಗಳು ಅದು ಇದು ಅಂತ ತುಂಬ ಇದು ಮಾಡ್ತಾವ್ರೆ.
ಸರ್, ಇನ್ನೊಂದು RSS ban ಮಾಡಬೇಕು ಅಂತ ಇವರು ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇದ್ರು.
ಇಟ್ಕೊಳ್ಳಿ ಸರ್. ಹಾಂ,
RSS ಅಂದ್ರೆ ಸಾರ್ವಜನಿಕ ಪ್ಲೇಸ್ಗಳಲ್ಲಿ ಪ್ರೊಸೆಷನ್ಸ್ ಎಲ್ಲ ಮಾಡಬಾರ್ದು ಅಂತ. ನಿನ್ನೆ ಏರ್ಪೋರ್ಟ್ ಅಲ್ಲೇ ಸಾಮೂಹಿಕವಾಗಿ ನಮಾಜ್ ಮಾಡಿದ್ರು. ಇದು ಸರಿನಾ, ಇದು ತಪ್ಪಾ?
ತಪ್ಪು ಸರ್, ಅದು ತಪ್ಪು.
ಅವ್ರಿಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯನಾ?
ಎಲ್ಲ ಅವ್ರಿಗೂ ನ್ಯಾಯ ನಮಗೂ ನ್ಯಾಯ ಅಂದರೆ ಅದು ಮೇಲ್ಗಡೆ ಭಾವನೆ ಬರೆಯೋಕ್ಕೆ ಅವ್ರವ್ರ ಹಣೆ ಮೇಲೆ ಇನ್ಮೇಲೆ ಬರ್ಕೋಬೇಕು ಅವರು ಕರೆಕ್ಟಾಗಿ.
ಈಗ ಆಂಜನೇಯರು ಒಂದು ಸ್ಟೇಟ್ಮೆಂಟ್ ಕೊಟ್ರು, ನಾಮ ಹಿಡ್ಕೊಂಡು ಅವರೇನು ಅಲ್ಲಿ ಪೂಜೆ ಮಾಡಕ್ ಹೋಗಿಲ್ಲ, ನಮಾಜ್ ಮಾಡಿದ್ರು ಅಂತ.
ಹಾಂ
ಅದು ಎಷ್ಟು ಮಟ್ಟಿಗೆ ಸರಿ ಆ ಹೇಳಿಕೆ?
ಸರ್, ನಾಮೇ ಹಿಡ್ಕೊಂಡು ನಮಾಜ್ ಮಾಡೋದು ಅವೆಲ್ಲ
ಅಲ್ಲ, ಅವ್ರು ಹೇಳಿದ್ದು ನಾಮ ಹಿಡ್ಕೊಂಡು ಕೋಲ್ ತಗೊಂಡು ಅಲ್ಲಿ ಹೋಗಿಲ್ಲ ಏರ್ಪೋರ್ಟ್ ಅಲ್ಲಿ, ಅವ್ರು ನಮಾಜ್ ಅಷ್ಟೇ ಮಾಡಿದ್ರು, ಶಾಂತಿಯುತವಾಗಿ ನಮಾಜ್ ಮಾಡಿದಾರೆ ಅಷ್ಟೇ, ಅದೇನ್ ತಪ್ಪು ಅಂತ ಕೇಳಿದ್ರು ಅವರು ಆಂಜನೇಯರು.
ಅದು ಒಂದು ಸ್ವಲ್ಪ ತಪ್ಪೇ ಸರ್. ಹೇಳೋದು ಅಂದರೆ ಇವಾಗ ಏರ್ಪೋರ್ಟಲ್ಲಿ ಅದು ಹೆಂಗೆ ಬಿಟ್ಬಿಡ್ತಾರೆ ಅವ್ರಿಗೆ ಸರ್? ಹಾಂ, ಹೇಳಿದ್ದು ಹೆಂಗೆ ಬಿಡ್ತಾರೆ? ಇವಾಗ ಎಲ್ಲೆಲ್ಲಿ ಬೇಕು, ಇವಾಗ ನಮಾಜ್ ಮಾಡೋ ಟೈಮಲ್ಲಿ ಎಲ್ಲೆಲ್ಲಿ ಬೇಕಾದ್ರು ಇವಾಗ ರೋಡಲ್ಲಿ ಬಂದು ನಮಾಜ್ ಮಾಡೋಕ್ಕಾಯ್ತದ? ಇವಾಗ ಯಾವ ಗಾಡಿ ಹೊಡ್ಕೊಂಬೋದ ಅಲ್ಲೂ ಅದೆಲ್ಲ ಸ್ಟ್ರಿಕ್ಟು ಅನ್ನೋದು ಅವು ಎಲ್ಲ ಇರ್ತಾವೆ, ಅವೆಲ್ಲ ಕರೆಕ್ಟಾಗಿರ್ಬೇಕು ಸರ್.
ಅದಕ್ಕೊಂದು ವ್ಯವಸ್ಥೆ ಮಾಡ್ಬೇಕು, ಅವ್ರವ್ರ ಧರ್ಮಗಳಿಗೆ ಒಂದು ವ್ಯವಸ್ಥೆ ಮಾಡ್ಬೇಕು.
ಹಾಂ, ಅದೆಲ್ಲ ಸರ್ಕಾರ ಅವ್ರವ್ರ ಧರ್ಮ ಅವ್ರವ್ರ ಇದಕ್ಕೆ ಕರೆಕ್ಟಾಗಿ ಇದು ಮಾಡಬೇಕು. ದೇವರು ಒಂದು ಇದು ಮಾಡಬೇಕು.
ಅಲ್ಲ, ಇನ್ನೊಂದು ಕೆಲವರು ಹಿಂದೂಗಳು ಬಂದಾಗ ಮಾತ್ರ ಕೆಲವರೆಲ್ಲ ಎಲ್ಲ ಕಡೆ ರೊಚ್ಚಿಗೆ ಹೇಳಿಕೆ ಕೊಡ್ತಾರೆ. ಈ ತರ ಬಂದಾಗ ಕೆಲವರು ಅವ್ರ ಪರನೇ ಮಾತಾಡೋರಿಗೆ ಏನ್ ಹೇಳ್ತೀರಾ?
ಅವ್ರ ಪರವಾಗಿ ಮಾತಾಡೋದು ಸರ್ ತಪ್ಪು ಸರ್, ಅವೆಲ್ಲ ಹೇಳೋದು ತಪ್ಪು ಅನ್ನೋದು.
ತಪ್ಪಿದ್ರೆ ಎರಡು ಕಡೆ ಇರಬೇಕು, ಎರಡು ಸೈಡ್ ಮಾತಾಡ್ಬೇಕು.
ಹೌದು, ಎರಡು ಒಂದು ನ್ಯಾಯ ರೀತಿಲಿ ಕಾನೂನು ಎರಡು ರೀತಿಲಿ ಮಾತಾಡ್ಬೇಕು ಸರ್, ಅಷ್ಟೇ ಹೇಳೋದು ನಾನು. ನೋಡಿ sir, thanks sir.
Okay sir.